ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ದೇವರಾಜ ಅರಸು ಅವರ ದಾಖಲೆಯನ್ನ ಮುರಿದು ರಾಜ್ಯದ ಅತಿ ದೀರ್ಘಾವಧಿ ಮುಖ್ಯಮಂತ್ರಿಯಾಗಿ ದಾಖಲೆ ಮಾಡಿದ ಹಿನ್ನೆಲೆ ಅಹಿಂದ ಒಕ್ಕೂಟದ ವತಿಯಿಂದ ನಗರದಲ್ಲಿ ಸಂಭ್ರಮಾಚರಣೆ ನಡೆಯಿತು. ತಾಲೂಕು ಕಚೇರಿಯ ಬಳಿ ಇರುವ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿದ ನಂತರ ದರ್ಗಾ ಹಾಗೂ ಚರ್ಚ್ಗಳಿಗೂ ತೆರಳಿ ಪ್ರಾರ್ಥನೆ ಸಲ್ಲಿಸಿ ಸಿದ್ದರಾಮಯ್ಯನವರ ಆರೋಗ್ಯಕ್ಕಾಗಿ ಮತ್ತು ಐದು ವರ್ಷ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಯುವಂತೆ ಪ್ರಾರ್ಥನೆ ಸಲ್ಲಿಸಿದರು.
ಎಲ್ಲ ವರ್ಗದ ಜನಾಂಗದವರಿಗೂ ಕೂಡ ಅಧಿಕಾರಿ ವರ್ಗದ.
ಇವತ್ತು ಸಿದ್ದರಾಮಯ್ಯನವರ ಅತಿ ಹೆಚ್ಚು ದಿನ ಮುಖ್ಯಮಂತ್ರಿಯಾಗಿ ಇವತ್ತು ನಾಳೆಗೆ ಅವರು ಪಾದಾರ್ಪಣೆ ಮಾಡ್ತಿದ್ದಾರೆ. ಅದೇ ಅದರ ಅಂಗವಾಗಿ ಇವತ್ತು ಜಿಲ್ಲಾ ಅಹಿಂದ ಸಂಘಟನೆಯಿಂದ ಗ ಪ್ರಥಮವಾಗಿ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಕಾರ್ಯಕ್ರಮ, ದರ್ಗಾದಲ್ಲಿ ಪೂಜಾ ಕಾರ್ಯಕ್ರಮ ಮತ್ತು ಚರ್ಚಲ್ಲಿ ಪೂಜಾ ಕಾರ್ಯಕ್ರಮ ಮತ್ತು ಹೆರಿಗೆ ಆಸ್ಪತ್ರೆಯಲ್ಲಿ ಹಣ್ಣು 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 ಹಂಪಲು ವಿತರಣೆ ಮತ್ತು ಚಿಕ್ಕಮಗಳೂರು ಜಿಲ್ಲಾ ಆಸ್ಪತ್ರೆಯಲ್ಲಿ ರಕ್ತದಾನ ಶಿಬಿರ ಮತ್ತು ನೇತ್ರದ ನೇತ್ರ ತಪಾಸಣೆ ಮತ್ತು ಆರೋಗ್ಯ ತಪಾಸಣೆ ಇದನ್ನೆಲ್ಲ ಜಿಲ್ಲಾ ಅಹಿಂದ ಘಟಕದಿಂದ ಹಮ್ಮಿಕೊಂಡಿದ್ದು ಮತ್ತು ಈ ಕಾರ್ಯಕ್ರಮಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿದ್ದಂಥ ಸಿದ್ದರಾಮಯ್ಯನ ಅಭಿಮಾನಿಗಳು ಮತ್ತು ಅಹಿಂದ ವರ್ಗದ ಎಲ್ಲ ನಾಯಕರುಗಳಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ಇದೇ ಥರ ಇನ್ನು ಮುಂದೆ ಈ ಸಿದ್ದರಾಮಯ್ಯನಿಂದ ಅಹಿಂದ ವರ್ಗ ಇರುತ್ತೆ ಅಂತೇಳಿ ಜಿಲ್ಲೆ ಮತ್ತು ರಾಜ್ಯದಲ್ಲಿ ಎಲ್ಲಿ ಎಲ್ಲಿಂದ ಎಲ್ಲಿಗೆ ಹೋದರೂ ಸಿದ್ದರಾಮಯ್ಯನ ಅಭಿಮಾನಿಗಳು ಇವತ್ತು ತುಂಬ ಸಂಭ್ರಮಾಚರಣೆ ಮಾಡಿದ್ದಾರೆ. ಇದಕ್ಕೆಲ್ಲ ಒಂದು ಒಳ್ಳೆಯ ರೀತಿ ಇನ್ನು ಮುಂದಕ್ಕೂ ಸಿದ್ದರಾಮಯ್ಯನವರು ಆಡಳಿತ ನಡೆಸ್ಕೊಂಡು ಹೋಗಲಿ ಅಂತ ನಮ್ಮ ಜಿಲ್ಲಾ ಘಟಕದಿಂದ ಆಸೆ ಆಶಯ ವ್ಯಕ್ತಪಡಿಸ್ತೇವೆ. ತ್ರಿಭುವನ್ ಎತ್ತಿನ ಮನೆ, ಜಿಲ್ಲಾ ಅಹಿಂದ ಘಟಕದ ಜಿಲ್ಲಾಧ್ಯಕ್ಷ.
ನಂತರ ಸಿದ್ದರಾಮಯ್ಯನವರ ಸಾವಿರಾರು ಅಭಿಮಾನಿಗಳು ತಾಲೂಕು ಕಚೇರಿಯಿಂದ ಆಜಾದ್ ಪಾರ್ಕ್ನವರೆಗೆ ಮೆರವಣಿಗೆ ನಡೆಸಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ರು.
ಸಿದ್ದರಾಮಯ್ಯ ಅಂದ್ರೆ ಒಂದು ಧೀಶಕ್ತಿ, ಅದು ಆ ಶಕ್ತಿಯ ಶಕ್ತಿಯ ವಿಜೃಂಭಣೆಯ ಒಂದು ಸಂಭ್ರಮಾಚರಣೆ ಇವತ್ತು ನಡೀತಾ ಇದೆ. ಸುದೀರ್ಘ ಎರಡು ಸಾವಿರದ ಏಳ್ನೂರ ತೊಂಬತ್ತೆರಡು ದಿನಗಳ ಅಧಿಕಾರವನ್ನ ಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸಿಕೊಂಡಂತ ಈ ಸಂದರ್ಭದಲ್ಲಿ ದೇವರಾಜ ಅರಸು ಅವರು ಮುಖ್ಯಮಂತ್ರಿಯಾಗಿದ್ದಂಥದ್ದು ದಾಖಲೆಯನ್ನ ಮುರಿತಾ ಇರ್ತಕ್ಕಂಥ ದಿನ.
ಸಿದ್ದರಾಮಯ್ಯನವರು ನಿನ್ನೆ ಈ ಸಂಭ್ರಮಾಚರಣೆ ಬಗ್ಗೆ ಒಂದು ವಿಚಾರವನ್ನು ಹೇಳಿದ್ದಾರೆ. ಎಲ್ಲೂ ಕೂಡ ದೇವರಾಜ ಅರಸು ಜೊತೆ ನನ್ನನ್ನ ಹೋಲಿಕೆ ಮಾಡಬೇಡಿ ಅಂತಕ್ಕಂಥದ್ದು ಸರಿಯಾದ ವಿಚಾರ. ಯಾಕಂದ್ರೆ ಎರಡು ವಿಭಿನ್ನ ಶಕ್ತಿಗಳು. ದೇವರಾಜ ಅರಸು ಕೂಡ ಸಾಮಾಜಿಕ ನ್ಯಾಯದ ಪರವಾದ ಹೋರಾಟವನ್ನ ಮಾಡಿ ಈ ರಾಜ್ಯವನ್ನ ಮುನ್ನಡೆಗೆ ತೆಗೆದುಕೊಂಡು ಹೋಗಿರ್ತಕ್ಕಂಥವ್ರು. ಅದೇ ರೀತಿ ಸಿದ್ದರಾಮಯ್ಯನವರು ಕೂಡ ಅವರ ವಿಭಿನ್ನ ಆಡಳಿತದ ಮೂಲಕ ಈ ರಾಜ್ಯವನ್ನ ಮುನ್ನಡೆಗೆ ತೆಗೆದುಕೊಂಡು ಹೋಗಿರ್ತಕ್ಕಂಥವ್ರು. ಒಬ್ಬ ಸ್ವಾಭಿಮಾನಿ ರಾಜಕಾರಣಿಯಾಗಿ, ಬಹಳ ಸ್ವಾಭಿಮಾನಿ ರಾಜಕಾರಣಿ ಅಂದ್ರೆ ಯಾವುದೇ ಪಕ್ಷ ಇಲ್ಲದೆ ಸ್ವತಂತ್ರ ಅಭ್ಯರ್ಥಿಯಾಗಿ ಕಂಟೆಸ್ಟ್ ಮಾಡಿ ವಿಧಾನಸಭೆಗೆ ಆಯ್ಕೆಯಾಗಿ ಕನ್ನಡ ಕಾವಲು ಸಮಿತಿಯ ಅಧ್ಯಕ್ಷರಾಗಿ, ತದನಂತರ ಉಪಮುಖ್ಯಮಂತ್ರಿಯಾಗಿ, ಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ ಸುದೀರ್ಘ ಕಾಲ ಆಡಳಿತವನ್ನು ನಡೆಸಿದ್ದಾರೆ. ಅವರ ಆಡಳಿತದ ಅವಧಿಯಲ್ಲಿ ನೀವು ನೋಡ್ಕೊಂಡು ಹೋಗ್ಬೋದು, ಅವರ ಆಡಳಿತ ಅವಧಿಯಲ್ಲಿ ಅವರ ಕೊಟ್ಟಿರ್ತಕ್ಕಂಥ ಏನು ಗ್ಯಾರಂಟಿ ಯೋಜನೆಗಳು ಜನಸಾಮಾನ್ಯರನ್ನ ಸಂಪೂರ್ಣವಾಗಿ ತಲುಪ್ತಾ ಇದೆ. ಬರೀ ಅಹಿಂದ ವರ್ಗ ಅಷ್ಟೇ ಅಲ್ಲ, ಪ್ರತಿಯೊಬ್ಬ ಈ ರಾಜ್ಯದ ಬಡವನ ಮನೆಗೆ ಸರ್ಕಾರದ ಕಾರ್ಯಕ್ರಮಗಳು ನೇರವಾಗಿ ತಲುಪ್ತಿರ್ತಕ್ಕಂಥದ್ದು ಬಹುಶಃ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಇದೇ ಮೊದಲು. ಡಿ ಬಿ ಟಿ ಮೂಲಕ ದುಡ್ಡು ಹೆಣ್ಮಕ್ಳಿಗೆ ಬರ್ತದೆ ಪ್ರತಿ ತಿಂಗಳು ಎರಡ್ ಸಾವಿರ. ಅದೇ ರೀತಿ ಪ್ರತಿಯೊಬ್ಬ ಹೆಣ್ಮಕ್ಳು ಕೂಡ ಉಚಿತವಾಗಿ ಬಸ್ಸಲ್ಲಿ ಪ್ರಯಾಣ ಮಾಡ್ತಕ್ಕಂಥದ್ದು. ಈ ರೀತಿಯ ವಿಭಿನ್ನ ಕಾರ್ಯಕ್ರಮಗಳು ಪ್ರತಿಯೊಬ್ಬ ಜನಸಾಮಾನ್ಯ ಬಡವನ ಮನೆಯ ಬಾಗಿಲಿಗೆ ತಲುಪ್ತಕ್ಕಂಥ, ಜನಸಾಮಾನ್ಯ ಮನೆಗೆ ಬಾಗಿಲಿಗೆ ತಲುಪ್ತಕ್ಕಂಥ ಕಾರ್ಯಕ್ರಮಗಳು. ಸ್ವತಃ ತಾನು ಅನುಭವಿಸಿದ ನೋವನ್ನ ಕಾರ್ಯಕ್ರಮದ ಮುಖಾಂತರ ಮುಖಾಂತರ ಆಚರಣೆಗೆ ಮತ್ತು ಅಭಿವೃದ್ಧಿ ರೂಪಕ್ಕೆ ಇಳಿ ಸರ್ಕಾರದ ಧೋರಣೆ ಇಳಿಸಿದಂತ ಮುಖ್ಯಮಂತ್ರಿ ಏನಾದ್ರೂ ಇದ್ರೆ ಸಿದ್ದರಾಮಯ್ಯನವರು.
ಸಂಭ್ರಮಾಚರಣೆಯ ಪ್ರಯುಕ್ತ ಸಾರ್ವಜನಿಕರಿಗಾಗಿ ರಕ್ತದಾನ ಶಿಬಿರ ಮತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಕೂಡ ಏರ್ಪಡಿಸುವುದರ ಜೊತೆಗೆ ಸಾವಿರಾರು ಜನರಿಗೆ ಬಿರಿಯಾನಿ ಊಟವನ್ನು ಕೂಡ ಏರ್ಪಡಿಸಲಾಗಿತ್ತು.
ಎರಡು ಸಾವಿರದ ಒಂಬೈನೂರ ಎಪ್ಪತ್ ಏಳ್ನೂರ ತೊಂಬತ್ತೆರಡು ದಿವಸಗಳಾಗ್ತದೆ. ಆ ಮುಖ್ಯಮಂತ್ರಿಗಳಲ್ಲಿ ಏನು ದೇವರಾಜ ಅರಸು ಅವರು ಮುಖ್ಯಮಂತ್ರಿಯಾಗಿ ಆಡಳಿತವನ್ನ ನಡೆಸಿದ್ರು, ಅದೇ ರೀತಿ ಸಿದ್ದರಾಮಯ್ಯನವರು ಸಹ ಆಡಳಿತವನ್ನ ನಡೆಸ್ಕೊಂಡು ಬಂದಿದ್ದಾರೆ. ಇವತ್ತು ಯಾರಿಗೂ ಹೆದರದೆ, ಯಾರಿಗೂ ಜಗ್ಗದೆ ಅವರ ಕೊಟ್ಟಂತ ಆಡಳಿತದಲ್ಲಿ ಒಳ್ಳೆ ಆಡಳಿತವನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಎಲ್ಲ ಜನಸಾಮಾನ್ಯರು ಹೇಳುವಂತದನ್ನ ನಾವು ಕೇಳ್ತಾ ಇದ್ದೀವಿ. ಇವತ್ತು ಅಲ್ಪಸಂಖ್ಯಾತರಿರ್ಬೋದು, ಹಿಂದುಳಿದ ವರ್ಗಗಳಿರ್ಬೋದು, ಎಸ್ ಸಿ ಎಸ್ ಟಿಗಳಿರ್ಬೋದು, ದೀನ ದಲಿತರಿರ್ಬೋದು, ಎಲ್ಲರೂ ಸಹ ಸಿದ್ದರಾಮಯ್ಯವನ್ನ ಮೆಚ್ಚುವಂತ ಒಬ್ಬ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ ಇವತ್ತು ಸಿದ್ದರಾಮಯ್ಯನವರು ಅದನ್ನ ಹೇಳ್ತಾರೆ. ಅವರು ಸಿದ್ದರಾಮಯ್ಯನವರು ಒಂದು ಭಾಷಣದಲ್ಲಿ ನನಗಿಂತ ಹೆಚ್ಚು ಮಾಡುವಂಥವ್ರು ಬರ್ಬಹುದು ಅಂತ ಹೇಳ್ತಾರೆ. ಅದು ದೊಡ್ಡತನ.
ಆದ್ರೆ ನಾನೇ ಅಂತ ಯಾವತ್ತೂ ಸಿದ್ದರಾಮಯ್ಯನವರು ಹೇಳೋದಿಲ್ಲ, ನನಗಿಂತ ಹೆಚ್ಚು ಮಾಡುವಂಥವ್ರು ಸಹ ಬರ್ಬಹುದು ಅಂತ ಹೇಳ್ತಾರೆ. ಇವತ್ತು ಎಲ್ಲಾ ಭಾಗ್ಯಗಳನ್ನ ಕೊಟ್ಟು, ಇವತ್ತು ಐದು ಗ್ಯಾರಂಟಿಗಳನ್ನ ಕೊಟ್ಟು ಸುಭದ್ರ ಸರ್ಕಾರವನ್ನ ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರ ಆಡಳಿತ ವೈಖರಿ ಹೇಗಿರ್ಬೋದು ಅಂತ ನಾವೆಲ್ಲರೂ ತಿಳ್ಕೋಬೇಕಾಗ್ತದೆ. ಹಿಂದೆ ಎಲ್ಲ ಜನ ಆಡ್ಕೋತಾ ಇದ್ರು, ಏನೋ ಅವ್ರಿಗೆ ಕುರಿ ಇಕ್ಕೆಗಳನ್ನ ಎಣ್ಸಕ್ ಬರ್ತದೋ ಇಲ್ವೋ ಅಂತ ಹೇಳ್ತಾ ಇದ್ರು. ಆದ್ರೆ ಇವತ್ತು ಆರ್ಥಿಕ ಪರಿಸ್ಥಿತಿ, ನಾನು ಮೊನ್ನೆ ಒಂದು ಟಿವಿಯಲ್ಲಿ ನೋಡ್ತಾ ಇದ್ದೆ, ಪೇಪರಲ್ಲಿ ಓದ್ತಾ ಇದ್ದೆ, ಎಲ್ಲಾ ಮುಖ್ಯಮಂತ್ರಿಗಳಿಗಿಂತ ಏನು ಸಿದ್ದರಾಮಯ್ಯನವರು ಬರೀ ಐದು ಸಾವಿರ ಕೋಟಿ ಮಾತ್ರ ಸಾಲ ಮಾಡಿರುವಂಥದ್ದು. ಎಲ್ಲರೂ ನೂರ ಐವತ್ತು ಕೋಟಿ, ನೂರ ಮೂವತ್ತೈದು ಕೋಟಿ ಸಾಲವನ್ನ ಇಟ್ಟು ಹೋಗಿದ್ದಂತ ಮುಖ್ಯಮಂತ್ರಿಗಳು. ಆದ್ರೆ ನಮ್ಮ ಸಿದ್ದರಾಮಯ್ಯನವರು ಆರ್ಥಿಕ ಒಂದು ಪರಿಸ್ಥಿತಿ, ಆರ್ಥಿಕ ಯಾವುದೇ ಪರಿಸ್ಥಿತಿ ಬಂದ್ರು ಅವರನ್ನ ಸುಧಾರಣೆ ಮಾಡ್ಕೊಂಡು ಹೋಗುವಂತ ಒಬ್ಬ ಮುಖ್ಯಮಂತ್ರಿ. ಇವತ್ತು ಎಲ್ಲರ ಪಾಲಿಗೆ ನೆಚ್ಚಿನ ಮುಖ್ಯಮಂತ್ರಿಗಳಾಗಿ ಇವತ್ತು ಆಡಳಿತವನ್ನ ನಡೆಸ್ಕೊಂಡು ಬಂದಿದ್ದಾರೆ. ಇವತ್ತು ಅಹಿಂದ ಆ ಒಕ್ಕೂಟದಿಂದ ಇವತ್ತು ಈ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಇದು ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇನ್ನೂ ಸುದೀರ್ಘ ಆಡಳಿತವನ್ನ ನಡೆಸ್ಕೊಂಡು ಸಿದ್ದರಾಮಯ್ಯನವರು ಬರ್ಲಿ, ಮುಂದೆ ಅವರ ನೇತೃತ್ವದಲ್ಲಿ ನಾವು ಆ ಚುನಾವಣೆಯನ್ನ ನಡೆಸ್ತೀವಿ ಅಂತ ಹೇಳ್ತಾ
ಸಂಭ್ರಮಾಚರಣೆಯಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯೆ ಗಾಯತ್ರಿ ಶಾಂತೇಗೌಡ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಎಎನ್ ಮಹೇಶ್, ರೇಖಾ ಹುಲಿಯಪ್ಪಗೌಡ ಸೇರಿದಂತೆ ಸಾವಿರಾರು ಸಿದ್ದರಾಮಯ್ಯನ ಅಭಿಮಾನಿಗಳು ಉಪಸ್ಥಿತರಿದ್ದರು.
ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳು ಅವರ ಸುದೀರ್ಘ ರಾಜಕಾರಣ, ನಲವತ್ತು ವರ್ಷಗಳ ರಾಜಕಾರಣ, ಅದರಲ್ಲಿ ಯಾವುದೇ ಒಂದು ಆ, ಅಹಿತಕರ ಘಟನೆ ನಡೆದ ಹಾಗೆ ಹಾಗೂ ಏನಾದರೂ ಒಂದು ಸ್ವಚ್ಛ ಆಡಳಿತವನ್ನ ಕೊಟ್ಟಂತ ಯಾರಾದ್ರೂ ಮುಖ್ಯಮಂತ್ರಿಗಳಿದ್ರೆ ಅದು ಸಿದ್ದರಾಮಯ್ಯ ಅಂತ ಹೇಳಲಿಕ್ಕೆ ನಾವು ಇಚ್ಛೆಯನ್ನ ಪಡ್ತೀನಿ. ಸಿದ್ದರಾಮಯ್ಯನವರು ಇವತ್ತು ಈ ಇವತ್ತಿಗೆ
ಸಿದ್ದರಾಮಯ್ಯ ಹಿಂದುಳಿದ ವರ್ಗದಲ್ಲಿ ಹುಟ್ಟು ಬಂದಿದ್ರು ಕೂಡ ಎಲ್ಲ ವರ್ಗದ ಜನರ ಪ್ರೀತಿಯನ್ನ ಗಳಿಸಿರ್ತಕ್ಕಂಥ ಒಬ್ಬ ಮಹಾನ್ ಚೇತನ ಅಂತಂದ್ರೆ ಸಿದ್ದರಾಮಯ್ಯನವರು. ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳನ್ನ ಈ ರಾಜ್ಯ ಎಂದೆಂದೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಹಸಿದವರಿಗೆ ಊಟ ಹಾಕಿರ್ತಕ್ಕಂಥ ಕೀರ್ತಿ ಸಿದ್ದರಾಮಯ್ಯನವರಿಗೆ ಸಲ್ತದೆ. ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಮಾಸಾಶನ ಕೊಡ್ತಕ್ಕಂಥ ಕೀರ್ತಿನೂ ಕೂಡ ಸಿದ್ದರಾಮಯ್ಯನವರಿಗೆ ಸಲ್ತದೆ. ಹಾಗೆ ವಿದ್ಯುತ್ ಶಕ್ತಿ ಬಿಲ್ಲನ್ನ ಮಾಫ್ ಮಾಡಿರೋದ್ರಿಂದ ಇನ್ನೂರು ಯೂನಿಟ್ ಬಿಲ್ಲನ್ನ ಮಾಫ್ ಮಾಡಿದ್ದಾರೆ, ಬಡವರಿಗೆ ಬಹಳ ಅನುಕೂಲ ಆಗ್ತದೆ. ರೈತರ ಸಾಲ ಮನ್ನಾ ಮಾಡಿದ್ದಾರೆ, ದಲಿತರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಸಾಮಾನ್ಯ ವರ್ಗದ ಜನರಿಗೆ ಸಿದ್ದರಾಮಯ್ಯನವರ ಆಡಳಿತದಲ್ಲಿ ಕೊಟ್ಟಿರ್ತಕ್ಕಂಥ ಕೊಡುಗೆನ ಈ ರಾಜ್ಯದ ಯಾವೊಬ್ಬ ಮುಖ್ಯಮಂತ್ರಿಗಳು ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಮನೆ ಇಲ್ಲದವರಿಗೆ ಮನೆ, ಭೂಮಿ ಇಲ್ಲದವರಿಗೆ ಭೂಮಿ, ಊಟ ಇಲ್ಲದವರಿಗೆ ಊಟ, ಈ ಇದನ್ನ ಕೊಟ್ಟಿರ್ತಕ್ಕಂಥ ಕೀರ್ತಿ ಸಿದ್ದರಾಮಯ್ಯನವರಿಗೆ ಸಲ್ತದೆ. ನಾವಿವತ್ತು ಯಾಕೆ ಹಿಂದುಳಿದ ವರ್ಗದ ಎಲ್ಲ ಮುಖಂಡರುಗಳು ಮತ್ತು ಎಲ್ಲ ಜನಾಂಗದ ಮುಖಂಡರುಗಳು ಈ ಸಭೆಯಲ್ಲಿ ಭಾಗವಹಿಸಿದ್ದೀವಿ ಅಂತಂದ್ರೆ, ಸಿದ್ದರಾಮಯ್ಯನವರು ಮಾಡಿರ್ತಕ್ಕಂಥ, ಸಿದ್ದರಾಮಯ್ಯನವರು ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನು ಕೂಡ ಯಾರು ಕೂಡ ಮರೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಸಿದ್ದರಾಮಯ್ಯನವರು ರಾಜಕೀಯ ಪ್ರಾರಂಭ ಮಾಡಿದ್ದು ಜನತಾ ಪರ್ವದಿಂದ, ಜನತಾ ದಳದಿಂದ ರಾಜಕೀಯ ಪ್ರಾರಂಭ ಮಾಡಿದ್ದು. ನಿಂಗಯ್ಯನವ್ರು ಹೇಳಿದ್ರು ಮಾತನ್ನು, ಇಲ್ಲ ನಂಗೆ ಗೊತ್ತಿದೆ, ಹೇಳ್ತೀನಿ ಬಿಡಿ ಸರ್, ಹೇಳ್ತೀನಿ ಬಿಡಿ. ಲೋಕದಳದಿಂದ ಅವ್ರು ಗೆದ್ದಿದ್ದು, ಇಂಡಿಪೆಂಡೆಂಟ್ ಅಲ್ಲ. ಲೋಕದಳದಿಂದ ಎಂ ಎಲ್ ಎ ಆಗಿ ಎಂಬತ್ಮೂರರಲ್ಲಿ, ಆನಂತರ ಕನ್ನಡ ಕಾವಲು ಸಮಿತಿಯ ಅಧ್ಯಕ್ಷನಾಗಿ ರಾಮಕೃಷ್ಣ ಹೆಗಡೆ ಅವರು ಮಾಡಿದ್ದು, ಕರೆಕ್ಟ್ ಅಲ್ವಾ? ಹೌದು. ಆ ನಂತರ ಜನತಾದಳಕ್ಕೆ ಸೇರಿ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ, ಹಣಕಾಸು ಸಚಿವರಾಗಿ ಅವರು ಬಜೆಟ್ ಮಂಡನೆ ಮಾಡಿರ್ತಕ್ಕಂಥ ಒಂದು ಸಾಧನೆ ಇದೆಯಲ್ಲ, ಯಾರು
ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಇವತ್ತು ಅತಿ ಹೆಚ್ಚು ಕರ್ನಾಟಕದಲ್ಲಿ ಮುಖ್ಯಮಂತ್ರಿಯಾಗಿ ಹೆಚ್ಚು ದಿನಗಳನ್ನು ಆಡಳಿತ ನಡೆಸಿದಂಥ ಮಹಾನ್ ನಾಯಕ. ಅವರು ಅಹಿಂದದ ಮುಖಾಂತರವಾಗಿ, ಅಂದರೆ ಹಿಂದುಳಿದ, ದಲಿತ, ಅಲ್ಪಸಂಖ್ಯಾತ ಎಲ್ಲ ಶೋಷಿತರ ಪರವಾಗಿ, ಎಲ್ಲ ವರ್ಗದ ಬಡವರ ಪರವಾಗಿ ಧ್ವನಿ ಎತ್ತಿ ಹೋರಾಟವನ್ನು ಮಾಡಿ ಇವತ್ತು ಐತಿಹಾಸಿಕ ದಿನಗಳ ಕಾ ದಿನಗಳ ಹೆಜ್ಜೆ ದಿನಗಳ ಹತ್ರ ಹೆಜ್ಜೆ ಹಾಕುತ್ತಿದ್ದಾರೆ. ಕಾರಣ ಇಷ್ಟೇ, ಇವತ್ತು ಜನಪ್ರಿಯ ಮುಖ್ಯಮಂತ್ರಿಗಳಾಗಿ ಇಷ್ಟೊಂದು ಬಜೆಟ್ ಮಂಡನೆ ಮಾಡಿ ಸುಮಾರು ಹದಿನಾರು ಬಜೆಟ್ಗಳನ್ನು ಮುಕ್ತಾಯ ಮಾಡಿ ಹದಿನೇಳನೇ ಬಜೆಟ್ ಬಜೆಟ್ಗೆ ತಯಾರಿ ಆಗ್ತಿರ್ತಕ್ಕಂಥ ಈ ರಾಷ್ಟ್ರ ಕಂಡ ರಾಜ್ಯ ಕಂಡಂಥ ಮಹಾನ್ ನಾಯಕರಲ್ಲಿ ಒಬ್ಬರು. ಏಕೆಂದರೆ ನಾವೆಲ್ಲ ಅವ್ರನ್ನ ನೋಡ್ತಾ ಇದ್ವಿ. ಇವತ್ತು ಅನ್ನ ಇಲ್ಲದೆ ಉಪವಾಸ ಇಲ್ಲದಿರ್ತಕ್ಕಂಥ ಅನ್ನ ಇಲ್ಲದೆ ಉಪವಾಸ ಇಲ್ಲದಿರ್ತಕ್ಕಂಥ ಜನರನ್ನು ನಾವು ಇವತ್ತು ನೋಡ್ತಾ ಇಲ್ಲ. ಕಾರಣ, ಅವರು ಆವತ್ತಿನ ಪರಿಸ್ಥಿತಿಯಲ್ಲಿ ಬಡವರಾಗಿ ಬಡವರ ಪರವಾಗಿ ಧ್ವನಿ ಎತ್ತಿ ಅವರಿಗೆ ದಿನನಿತ್ಯ ಅನ್ನ ಇರಬಾರ್ದು, ಉಪವಾಸದಿಂದ ಮಲಗಬಾರ್ದು ಯಾರು ಕೂಡ ಅಂತೇಳಿ ಒಂದು ಒಳ್ಳೆಯ ಐತಿಹಾಸಿಕ ನಿರ್ಣಯ ತಂದು ಅವತ್ತು ಅನ್ನಭಾಗ್ಯವನ್ನು ಕೊಟ್ಟು ಅನ್ನರಾಮಯ್ಯನಾದರು. ಇವತ್ತು ಐದು ಗ್ಯಾರಂಟಿಗಳನ್ನು ಕೊಟ್ಟು ಬಡವರ ಬಂಧುಗಳಾಗಿ ಕೆಲಸವನ್ನು ಮಾಡ್ತಿರ್ತಕ್ಕಂಥ ಮಹಾನ್ ನಾಯಕ. ಆ ಮಹಾನ್ ನಾಯಕನ ಏನು ಇವತ್ತು ನಾವು ಬಣ್ಣಿಸ್ಬೇಕಂತ ವಿಚಾರ ಇಷ್ಟೇ. ಇವತ್ತು ಅತಿ ಹೆಚ್ಚು ಬಜೆಟ್ ಮಂಡನೆ ಮಾಡಿ ಯಾವುದೇ ಒಂದು ಅಹಿತಕರವಾದಂಥ ಒಂದು ಯಾವುದೇ ಒಂದು ನಿಷ್ಕಳಂಕವಿಲ್ಲದೆ ಶುದ್ಧ ಮನಸ್ಸಿನ ಶುದ್ಧ ರಾಜಕಾರಣವನ್ನು ಮಾಡಿ ಎಲ್ಲ ವರ್ಗದ ಪ್ರೀತಿ ಪಾತ್ರಕ್ಕೆ ಪಾತ್ರರಾಗಿ ಇವತ್ತು ಜನಪ್ರಿಯ ಮುಖ್ಯಮಂತ್ರಿಯಾಗಿ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಜನ ಮುಖ್ಯಮಂತ್ರಿಗಳಾದರೂ ಕೂಡ ಹೆಚ್ಚು ದಿನಗಳನ್ನು ಕಾಲ ಅಧಿಕಾರವನ್ನು ನಡೆಸಿದಂಥ ಮಹಾನಾಯಕರಲ್ಲಿ ಸಿದ್ದರಾಮಯ್ಯನವರೊಬ್ಬರು.
ಸಿದ್ದರಾಮಯ್ಯನವರೇ ಹೇಳಿದಂತೆ ಎಲ್ಲೋ ಒಬ್ಬ ಕುರಿ ಕಾಯ್ತಿದ್ದಂಥ ಸಮುದಾಯದ ಒಬ್ಬ ವ್ಯಕ್ತಿ ಇವತ್ತು ಇಡೀ ನಾಡಿನ ದೊರೆಯಾಗಿ ಸುದೀರ್ಘವಾಗಿ ಜನಪರವಾಗಿ ಯಾವುದೇ ಒಂದು ಧರ್ಮ ಅಥವಾ ಜಾತಿಗೆ ಸೀಮಿತವಾಗದೆ ಸರ್ವ ಜನಾಂಗದ ಶಾಂತಿಯ ತೋಟದ ಪರಿಕಲ್ಪನೆಯಲ್ಲಿ ಇವತ್ತು ಬುದ್ಧ ಮತ್ತು ಬಸವ ಮತ್ತು ಅಂಬೇಡ್ಕರ್ ಅವರ ನಿಜವಾದ ತತ್ವ ಆದರ್ಶಗಳನ್ನು ತಮ್ಮ ಯೋಜನೆಗಳ ಮೂಲಕ ಜನಸಾಮಾನ್ಯರಿಗೆ ತಲುಪಿಸುವ ನಿಟ್ಟಿನಲ್ಲಿ ಹಲವಾರು ಭಾಗ್ಯಗಳನ್ನು ನೀಡಿ ಜನರ ಬದುಕನ್ನು ಕಟ್ಟಿಕೊಟ್ಟಂಥ ಯಾರಾದರೂ ಒಬ್ಬ ಮುಖ್ಯಮಂತ್ರಿ ಇದ್ದರೆ ಅದು ನಮ್ಮ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು. ಅವರ ಜನಪರ ಕಾಳಜಿಯಾಗಿರ್ಬೋದು ಅಥವಾ ಸಾಮಾಜಿಕ ಕಳಕಳಿ ಇರ್ಬೋದು, ಇದನ್ನು ತೋರಿಸಲಿಕ್ಕೆ ಮತ್ತೊಬ್ಬ ದೊರೆ ಉಟ್ಕೊಳ್ತಾರೆ ಈ ನಾಡಿನಲ್ಲಿ ಅನ್ನುವಂಥ ಅನುಮಾನಗಳು ನಮಗಿದೆ. ಆ ನಿಟ್ಟಿನಲ್ಲಿ ಇಷ್ಟು ಕೆಲಸವನ್ನು ಮಾಡಿದ್ದಾರೆ. ಅವರು ಇನ್ನೂ ಹೆಚ್ಚು ಹೆಚ್ಚು ಸೇವೆಯನ್ನು ಮಾಡುವಂಥ ಅವಕಾಶಗಳು ಸಿಗಲಿ. ಈಗಾಗಲೇ ಅವ್ರನ್ನ ನಾವು ಕೇವಲ ಮುಖ್ಯಮಂತ್ರಿ ಆದರೆ ಅಷ್ಟೇ ಸಾಕಾಗೋದಿಲ್ಲ, ಅವರು ಪ್ರಧಾನಮಂತ್ರಿ ಅಭ್ಯರ್ಥಿಗೂ ಕೂಡ ತುಂಬ ಸೂಕ್ತವಾದ ವ್ಯಕ್ತಿ. ಯಾಕೆಂದರೆ ಅವರ ಏನು ಈ ಸಮಾಜಕ್ಕೆ ಅಥವಾ ಈ ಜನರಿಗೆ ಬೇಕಾದಂಥ ಅವಕಾಶಗಳೇನಿದೆ ಅಥವಾ ಅವಶ್ಯಕತೆಗಳೇನಿದೆ ಅದನ್ನು ನೀಡುವ ನಿಟ್ಟಿನ ಒಂದು ಮನಸ್ಥಿತಿಯನ್ನು ಹೊಂದಿದ್ದಾರೆ. ಹಾಗಾಗಿ ಅವರು ಮುಂದೆ ಪ್ರಧಾನಿ ಅಭ್ಯರ್ಥಿಯು ಕೂಡ ಆಗಲಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತೀವಿ.
Isiri Today, voice of democracy.